ಮೈಸೂರಿಗೆ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವು ಸಾಮಾನ್ಯ ಎಲ್ರಿಗೂ ಏನ್ ಗೊತ್ತಿರಲ್ಲ ಅಂದ್ರೆ, ಮೈಸೂರು ರಾಜ್ಯ ಅಂತಿತ್ತು, ಆಮೇಲೆ ಕರ್ನಾಟಕ ರಾಜ್ಯ ಅಂತ ಆಯ್ತು ಅಂತ ಗೊತ್ತಿರುತ್ತೆ. ಆದ್ರೆ ಯಾಕೆ ಅಂತ ಗೊತ್ತಿರಲ್ಲ. ಯಾಕೆ ಮೈಸೂರು ರಾಜ್ಯ ಅಂತ ಮಾಡಿದ್ರು, ಆಮೇಲೆ ಕರ್ನಾಟಕ ಅಂತ ಮಾಡಿದ್ರು ಅಂತ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಯಾಕೆ ಅಂತಂದ್ರೆ kannada ಉಳ್ಕೊಂಡಿದ್ದೆ ಮೈಸೂರು ರಾಜ್ಯದಲ್ಲಿ. ಚಾಮರಾಜನಗರದಿಂದ ದಾವಣಗೆರೆ ಜಿಲ್ಲೆ ಹರಿಹರದವರೆಗೆ ಏನಿತ್ತು kannada ಇಲ್ಲೇ ಉಳ್ಕೊಂಡಿದ್ದಿದ್ದು, ಆಯ್ತಾ. ರಾಯಚೂರು, ಬೀದರು ಜಿಲ್ಲೆ, ಬೀದರು, ಗುಲ್ಬರ್ಗ, ಕೊಪ್ಪಳ, ಬಿಜಾಪುರ ಇವೆಲ್ಲ ಹೈದರಾಬಾದ್ ನಿಜಾಮ್ನ ಆಡಳಿತದಲ್ಲಿತ್ತು. ಆಡಳಿತ ಉರ್ದುನಲ್ಲಿತ್ತು, ಕಾನೂನು ಉರ್ದುನಲ್ಲಿತ್ತು. ಹುಬ್ಳಿ, ಧಾರವಾಡ, ಬೈಲಹೊಂಗಲ, ಕಿತ್ತೂರು, ಬೆಳಗಾವಿ ಎಲ್ಲ ಮಹಾರಾಷ್ಟ್ರಕ್ಕೆ ಸೇರ್ಕೊಂಡಿತ್ತು. ಆಡಳಿತ ಮರಾಠಿಲಿತ್ತು, ಕಾನೂನು ಮರಾಠಿಲಿತ್ತು. ಮಂಗಳೂರು ಮತ್ತೆ ಕೊಡಗು ಮತ್ತೆ ಬಳ್ಳಾರಿ ನೇರವಾಗಿ ಬ್ರಿಟಿಷರ ಆಡಳಿತದಲ್ಲಿತ್ತು. ಕಾನೂನು ಇಂಗ್ಲಿಷಲ್ಲಿತ್ತು, ಆಡಳಿತ ಇಂಗ್ಲಿಷಲ್ಲಿತ್ತು. ಕಾನೂನು ಕನ್ನಡದಲ್ಲಿ, ಆಡಳಿತನೂ ಕನ್ನಡದಲ್ಲಿ, ಜನನೂ ಕನ್ನಡದಲ್ಲಿ ಅಂತ ಏನಾರು ಇದ್ರೆ ಅದು ಮೈಸೂರು ರಾಜ್ಯದಲ್ಲಿ ಮಾತ್ರ. ಚಾಮರಾಜನಗರದಿಂದ ದಾವಣಗೆರೆ ಜಿಲ್ಲೆ 9 ಜಿಲ್ಲೆಯಲ್ಲಿ ಮಾತ್ರ kannada ಉಳ್ಕೊಂಡಿದ್ದು. ಹಾಗಾಗಿ 1956 ಅಲ್ಲಿ ನವೆಂಬರ್ 1ನೇ ತಾರೀಕು ನಾವೆಲ್ಲ ಏಕೀಕರಣ ಆದಾಗ ಇದು ಮೈಸೂರು ರಾಜ್ಯ ಅಂತಲೇ ಕರೆದ್ರು. ಯಾಕೆಂದ್ರೆ ನಮ್ದೇ ಇದ್ದಿದ್ದಾಗ kannada ಮಾತಾಡೋರು. ಆಮೇಲೆ ಈ ಎಲ್ಲ ಕಾನೂನನ್ನ ಕನ್ನಡಕ್ಕೆ ತಂದ್ರು, ಎಲ್ಲ ಆಡಳಿತವನ್ನ ಕನ್ನಡಕ್ಕೆ ತಂದ್ರು, ಕನ್ನಡಕ್ಕೆ ಬದಲಾಯಿಸಿದವರು ಪುನಃ ನಾವೇ ಕನ್ನಡಿಗರು, ಮೈಸೂರು ರಾಜ್ಯದ ಕನ್ನಡಿಗರು. ಎಲ್ಲರನ್ನ ಸೇರಿಸ್ಕೊಂಡು ಕನ್ನಡವನ್ನ ಎಲ್ಲವನ್ನ ಕನ್ನಡಕ್ಕೆ ತಂದ್ವಿ. ಹಾಗಾಗಿ ಇದು ಮೈಸೂರು ರಾಜ್ಯ ಅಂತ ಆಯ್ತು. ಆದ್ರೆ ಜನಕ್ಕೆ ಏನಿತ್ತು, ಇದನ್ನ ಕರ್ನಾಟಕ ಸಾಮ್ರಾಜ್ಯ ಅಂತ ಕರಿಬೇಕಿತ್ತು. ಯಾಕೆ ಕರ್ನಾಟಕ ಸಾಮ್ರಾಜ್ಯ ಅಂತ ಕರಿಬೇಕಿತ್ತು? ವಿಜಯನಗರ ಸಾಮ್ರಾಜ್ಯವನ್ನ ನಾವು ಕರ್ನಾಟಕ ಸಾಮ್ರಾಜ್ಯ ಅಂತ ಕರಿತೀವಿ. ಕರ್ನಾಟಕ ಸಾಮ್ರಾಜ್ಯ ಅನ್ನೋ ಹೆಸರು ಬಹಳ ಪುರಾತನವಾದದ್ದು. ಮಹಾಭಾರತದ ಕಾಲದಿಂದ ಇದನ್ನ ಕರ್ನಾಟಕ ಸಾಮ್ರಾಜ್ಯ ಅಂತ ಭೀಷ್ಮ ಕರೆದಿದ್ದಾನೆ ಅಂತ ಐತಿಹ್ಯ ಹೇಳುತ್ತೆ. ಹಾಗಾಗಿ ಇದನ್ನ ಅಷ್ಟು ಹಳೆಯ ಹೆಸರು ಕರ್ನಾಟಕ ಸಾಮ್ರಾಜ್ಯ, ಅದ್ರ ವೈಭವ ಬರಬೇಕು ಅಂದ್ರೆ ನಾವು ಕರ್ನಾಟಕ ಸಾಮ್ರಾಜ್ಯ ಅಂತಾನೆ ಹೆಸರಿಡಬೇಕು ಅಂತಿತ್ತು. 20 ವರ್ಷ ತಗೊಳ್ತದಕ್ಕೆ. 73ನೇ ಇಸ್ವಿ ಇದೇ ನವೆಂಬರ್ 1ನೇ ತಾರೀಕು ನಮ್ಮ ಮುಖ್ಯಮಂತ್ರಿ ದೇವರಾಜ ಅರಸುನವರು ಹಂಪಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಇದನ್ನ ಕರ್ನಾಟಕ ಸಾಮ್ರಾಜ್ಯ ಅಂತ ಮರುನಾಮಕರಣ ಮಾಡಿದ್ರು. ಬಹಳ ಶುಭಾಶಯಗಳು ಕೆನರಾ ಬ್ಯಾಂಕ್ ಉದ್ಯೋಗಿಗಳಿಗೆ. ಇದು ಪ್ರತಿ ವರ್ಷ ಹೆಚ್ಚೆಚ್ಚಾಗ್ಬೇಕು. ಪ್ರತಿ ವರ್ಷ ಎಲ್ಲರೂ ಕನ್ನಡಿಗರನ್ನಾಗಿ ಮಾಡ್ಕೊಳ್ಬೇಕು ನಾವು. Be a Roman in Rome ಅಷ್ಟೇ, ಬಹಳ ಸಿಂಪಲ್. ಈಗ ನಾವು ಕನ್ನಡದವ್ರಾಗ ಹೈದರಾಬಾದಲ್ಲಿ kannada ಮಾತಾಡ ನಡೆಯುತ್ತೆ ಅಲ್ರಿ? ಇಲ್ಲ ತಾನೆ? ಮತ್ತೆ ಇಲ್ಲಿ ಬಂದು ಬೇರೆ ಭಾಷೆ ಮಾತಾಡ್ತೀವಿ, ತಡ್ಕೊಳ್ಳಿದ್ರೆ ಹೆಂಗ್ ತಡ್ಕೊಳವ? ಆಗಲ್ಲ. ಅವ್ರಿಗೂ ಮರ್ಯಾದೆಯಿಂದ ನಮಗೂ ಮರ್ಯಾದೆನೇ ಇರ್ಬೇಕು. ಸೊ ಎಲ್ರಿಗೂ ಈಗ ನಾವೆಲ್ರಿಗೂ ಗೌರವಿಸ್ತೀವಿ. ಕನ್ನಡಿಗರು ಅಂದ್ರೆ ನೀರ್ ಕೇಳಿದ್ರೆ ಮಜ್ಜಿಗೆ ಕೊಡೋ ಜನ, ಕನ್ನಡಿಗರಂತ ಹೃದಯ ವೈಶಾಲ್ಯತೆ ಇರೋರೇ ಇಲ್ಲ ಈ ಪ್ರಪಂಚದಲ್ಲಿ. ಹಂಗಾಗಿ 1.5 ಕೋಟಿ ಜನ ಇಲ್ಲಿ ನಾವು ಸೇರಿಸ್ಕೊಂಡು ನಮ್ಗೆ ಎಷ್ಟೇ ಕಷ್ಟ ಆದ್ರೂ ನಾವು ಆಯ್ತಪ್ಪ ಬನ್ರಪ್ಪ ಹೆಂಗೋ ಬದುಕು ಮಾಡ್ಕೊಳ್ರಿ ಅಂತ ಇಟ್ಕೊಂಡಿರೋದು ನಮ್ಮ ಹೃದಯ ವೈಶಾಲ್ಯತೆಯಿಂದ, ಕನ್ನಡಿಗರ ಸ್ನೇಹ ಪರತೆಯಿಂದ. ಹಾಗಾಗಿ ನಾವು ಈಗ ನಮ್ಗೆ ಆತಂಕ ಬಂದ್ಬಿಟ್ಟಿದೆ. ಇವರೆಲ್ಲ ಹೇಳ್ತಾರೆ ಕನ್ನಡಿಗರು ಕಡಿಮೆ ಆಗ್ತಾರೆ, ಕನ್ನಡಿಗರು ಕಡಿಮೆ ಆಗ್ತಾ ಇಲ್ಲ ಸ್ವಾಮಿ, ನಾವ್ ಇರೋದೇ ಎಷ್ಟೇ ಜನ. ನೀವು ಹೊರಗಡೆಯಿಂದ ಜಾಸ್ತಿ ಜನ ಬಂದ್ಬಿಟ್ಟು ಕನ್ನಡಿಗರು ಕಡಿಮೆ ಆಗ್ತಾರೆ ಅಂದ್ರೆ ಅರ್ಥ ಏನು ಅಲ್ವಾ? ಅದು ತಪ್ಪಾಗುತ್ತೆ. ಸೊ ನೀವೆಲ್ಲ ಬಂದಿದ್ದೀರಿ, ನಿಮಗೆ ಅನ್ನ, ಆಶ್ರಯ, ಆಹಾರ ಎಲ್ಲ ಕೊಟ್ಟಿದ್ದೀವಿ, ವಿದ್ಯೆ ಕೊಟ್ಟಿದ್ದೀವಿ. ಅದಕ್ಕೋಸ್ಕರ ನಮ್ ಜಮೀನ್ ಮಾರ್ಕೊಂಡಿದೀವಿ, ಕೆರೆ ಮುಚ್ಚಿದೀವಿ, ನದಿ ಮುಚ್ಚಿದೀವಿ, ಕಾಡು ತೆಗೆದು ಬಿಟ್ಟಿದೀವಿ, ಪ್ರಾಣಿ ಪಕ್ಷಿಗಳನ್ನೆಲ್ಲ ಕೊಂದು ಹಾಕ್ಬಿಟ್ಟಿದೀವಿ, ನಿಮ್ಮ ಅಪಾರ್ಟ್ಮೆಂಟ್ ಕಟ್ಕೊಟ್ಟಿದೀವಿ, ನಿಮ್ ಸ್ಕೂಲ್ ಕಟ್ಕೊಟ್ಟಿದೀವಿ. ನಮ್ಮ ತ್ಯಾಗಕ್ಕೆ ಬೆಲೆ ಕೊಡ್ಬೇಕು ನೀವು. kannada ಕಲೀರಿ ನಮ್ಮ ಜೊತೆ. ನಾವ್ ಇನ್ನೇನು ಕೇಳ್ತಾ ಇಲ್ಲ, ನೀವು ದುಡ್ಡು ಕೊಡಿ ನಮ್ಗೇನ್ ಬೇಕಾಗಿಲ್ಲ, ನಮ್ಗೆ ನಮ್ಮ ಹತ್ರ ಬೇಕಾದಷ್ಟು ದುಡ್ಡಿದೆ. ನೀವೇನಿಲ್ಲ, ನಮ್ kannada ಮಾತಾಡಿ, ಕನ್ನಡಿಗರಾಗಿರಿ, ನಮ್ ಜೊತೆ kannada ಮಾತಾಡೋರು. ಅದಕ್ಕೆ
ಕೆನರಾ ಬ್ಯಾಂಕ್ ಕನ್ನಡ ಸಂಘ ನವೀನ್ ಸಂಕೀರ್ಣದ ವತಿಯಿಂದ 69ನೇ kannada rajyotsava aacharane ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ನವೀನ್ ಸಂಕೀರ್ಣದಲ್ಲಿ ಹತ್ತತ್ರ 1000 ಜನ ಇದ್ದಾರೆ. ಎಲ್ಲ ಬೇರೆ ರಾಜ್ಯಗಳಿಂದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಕನ್ನಡಿಗರು ಹತ್ತತ್ರ ಒಂದು 40 ಜನ ಸೇರಿ ನಾವು kannada ಬಗ್ಗೆ, kannada ಸಂಸ್ಕೃತಿ, ಕರ್ನಾಟಕದ ಬಗ್ಗೆ ಎಲ್ಲರಿಗೂ ತಿಳಿಸ್ಕೊಡ್ಬೇಕು ಅನ್ನೋ ಕಾರಣದಿಂದ ನಾವು kannada rajyotsava aacharane ಮಾಡಿ ಈ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಕನ್ನಡದ ಬಗ್ಗೆ ತಿಳಿಸ್ಕೊಡೋಣ ಅಂತ ಮಾಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಧರ್ಮೇಂದ್ರ ಕುಮಾರ್ ಅವ್ರನ್ನ ಕರೆಸಿ ನಮ್ಮ ಬೆಂಗಳೂರು, ಕರ್ನಾಟಕ, ಕನ್ನಡದ ಬಗ್ಗೆ ಅವ್ರಿಗೆ ವಿಚಾರಗಳನ್ನ ಪ್ರತಿಯೊಬ್ಬರಿಗೂ ತಿಳಿಸೋಣ ಅಂತ ಮಾಡಿದ್ವಿ. ಇದು ಏನಂದ್ರೆ ಇದು ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಿರೋದ್ರಿಂದ, ಇದು ಗ್ಲೋಬಲೈಸ್ ಎಂಪ್ಲಾಯ್ಮೆಂಟ್ ಮಾಡೋ ಕಾರಣದಿಂದ ಸೆಂಟ್ರಲೈಸ್ಡ್ ಎಂಪ್ಲಾಯ್ಮೆಂಟ್ ಆಗ್ತಾ ಇದೆ. ಆದ್ರೂ ಕರ್ನಾಟಕದಲ್ಲಿ ಕನ್ನಡಿಗರು ತುಂಬಾ ಜನ ಇದ್ದಾರೆ. ಬೇರೆ ಬ್ಯಾಂಕ್ಗಳಿಗೆಲ್ಲ ಹೋಲಿಸಿದ್ರೆ ಕರ್ನಾಟಕದಲ್ಲಿ ಕನ್ನಡಿಗರು ಕೆನರಾ ಬ್ಯಾಂಕ್ನಲ್ಲಿ ತುಂಬಾ ಹೆಚ್ಚು ಜನ ಇದ್ದಾರೆ. ಹಾಗೂ ಕೆನರಾ ಬ್ಯಾಂಕು ಅಥವಾ ಕೆನರಾ ಬ್ಯಾಂಕು ಟಾಪ್ ಮ್ಯಾನೇಜ್ಮೆಂಟ್ ಕನ್ನಡಿಗರಿಗೋಸ್ಕರ ಕನ್ನಡಕ್ಕಾಗಿ ಏನ್ ಮಾಡ್ಬೇಕು ಎಲ್ಲಾ ಸೌಕರ್ಯಗಳನ್ನ ಒದಗಿಸ್ಕೊಟ್ಟಿದ್ದಾರೆ, ಎಲ್ಲಾ ಸೌಕರ್ಯಗಳನ್ನ ಕೊಡ್ತಾ ಇದ್ದಾರೆ. ಕೆನರಾ ಬ್ಯಾಂಕ್ ವತಿಯಿಂದ ಪ್ರತಿ ವರ್ಷ ಮಾಡ್ತಾ ಇರ್ತೀವಿ, ನಾವು ಪ್ರತಿ ವರ್ಷ ಮಾಡ್ತಾ ಇರ್ತೀವಿ.
ಮಾಡ್ತಾ ಇದ್ದಾರೆ ಈ ಘಟಕದ ವತಿಯಿಂದ.
ತಂಡಗಳು ಬದಲಾಗುತ್ತೆ, ಒಂದೊಂದ್ಸತಿ ಒಂದು ಒಬ್ರೊಬ್ರು ಮುಂದಾಳತ್ವ ವಹಿಸ್ಕೊಂಡು ಮಾಡ್ತೀವಿ. ಪ್ರತಿ ವರ್ಷನೂ ಇದು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ ಸರ್. ಅದೇ ಈಗ ಕಲ್ಚರಲ್ ಆಕ್ಟಿವಿಟೀಸ್ಗಳು ನಡೀತಾ ಇದೆ. ನಾವು ಕಂಸಾಳೆ ತಂಡನ ಎಲ್ಲ ಕಳಿಸಿದೀವಿ. ಸಿಂಗಿಂಗು, ನಿನ್ನೆ ಡೊಳ್ಳು ಕುಣಿತ ಎಲ್ಲನೂ ನಡೀತಾ ಇದೆ.
ಡೊಳ್ಳು ಕುಣಿತ.
ನಿನ್ನೆ ಎಲ್ಲ ನಾನ್ ಕನ್ನಡಿಗಾಸ್ ಕೈಲಿ ನಾವು kannada ಸಿಂಗಿಂಗ್ ಕಾಂಪಿಟೇಷನ್ ಮಾಡಿಸೋದು. ಇವತ್ತು ನೀವು ನೋಡ್ತಾ ಇರ್ಬೋದು ಪ್ರೋಗ್ರಾಮಲ್ಲೂ ಆಂಕರ್ಸ್ ಕೂಡ ತೆಲುಗು ಅವರು. ನಾವು ಅವ್ರಿಗೇನೆ ಇನ್ಸಿಸ್ಟ್ ಮಾಡಿ ನೀವು ಕನ್ನಡದಲ್ಲೇ ಮಾತಾಡಿ ಬನ್ನಿ ಮಾತಾಡಿ ಅಂತ ಹೇಳಿ ಅವ್ರ ಕೈಲೇ ಪ್ರೋಗ್ರಾಮ್ ಮಾಡಿಸ್ಕೊಡ್ತಾ ಇದ್ವಿ. ಅವರನ್ನು ಮುಂದಕ್ಕೆ ಕರ್ಕೊಂಡ್ಬಂದು kannada ಅವರು ಕಲ್ತ್ಕೊಳ್ಳಿ, ಅವಳು ಮುಂದುವರ್ಸ್ಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾವು ಇದು ಮಾಡ್ತೀವಿ.
ನಮ್ಮ ಕೆನರಾ ಬ್ಯಾಂಕ್ ನವೀನ್ ಸಂಕೀರ್ಣ ಪರವಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕೆನರಾ ಬ್ಯಾಂಕ್ ನವೀನ್ ಸಂಕೀರ್ಣ ಪರವಾಗಿ ಎಲ್ಲ ಕೆನರಾ Bank ಉದ್ಯೋಗಿಗಳಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
Wait.
ಹೇಳಿ ಸರ್.
ಕೆನರಾ ಬ್ಯಾಂಕ್ ನವೀನ ಸಂಕೀರ್ಣದ
Madam,
ಇಲ್ಲಿ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ ಮಾಡಿ.
ಕಡೆಯಿಂದ ಎಲ್ಲ ಕೆನರಾ ಬ್ಯಾಂಕ್ ನವೀನ ಸಂಕೀರ್ಣದ ವತಿಯಿಂದ ಎಲ್ಲ ಕೆನರಾ ಬ್ಯಾಂಕ್ ಸಿಬ್ಬಂದಿ ವರ್ಗಕ್ಕೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಕೆನರಾ ಬ್ಯಾಂಕ್ ನವೀನ್ ಸಂಕೀರ್ಣದ ವತಿಯಿಂದ ಎಲ್ಲ ಕೆನರಾ ಬ್ಯಾಂಕ್ ಎಂಪ್ಲಾಯೀಸ್ಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯ.